ಅವನಿಗೆ ಹೋಗ್ತಿದ್ದ ದಾರಿ ಬಗ್ಗೆ ಗೊತ್ತಿರಲಿಲ್ಲ, ತಲುಪೋ ಜಾಗದ ಬಗ್ಗೆ ಗೊತ್ತಿರಲಿಲ್ಲ.
ಹಲೋ ಹಾಯ್ ನಮಸ್ಕಾರ, ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ಭಾನುವಾರ. ಸೊ ಭಾನುವಾರದ ಬಾಡೂಟನ ಮಾಡಿ ಇವತ್ತು ನಾನು
ಕೋತೇನ್ ಮಗನೇ ಹೇಳು.
ಹೊರಟಿರೋದು ಕುದುರೆಮುಖ, ಸಾರಿ ಕುದುರೆಮುಖ ಅಲ್ಲ, ಕುದುರೆಮುಖ ಅಲ್ಲ, ಕುದುರೆಮುಖ ಹೋಗ್ಬೇಕಂತ ಆಸೆ ಇದೆ. ನೇತ್ರಾವತಿ ಪೀಕ್ಗೆ ಮೇ ಬಿ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಬಟ್ ನೋಡುವ ನೆಕ್ಸ್ಟ್ ಮಂತ್. ಓಕೆ, ಯಾವುದಕ್ಕೂ ಯಾವುದೂ ಪ್ಲ್ಯಾನ್ ಮಾಡ್ತಾ ಇಲ್ಲ. ಬಟ್ ಈಗ ನಾನು ಇರುವಂಥದ್ದು ನನ್ನ ಫೇವ್ರೆಟ್ ಪ್ಲೇಸು ಕೊಪ್ಪದಲ್ಲಿ. ನನ್ನ ಫೇವ್ರೆಟ್ ಪ್ಲೇಸ್ ಬಂದುಬಿಟ್ಟು ಒಂದು
ಕುಡ್ಕೊಂಬಂದಿದ್ಯೇನೋ?
ಅಯ್ಯ, ನಮ್ ಕತೆ ತೊಳಿ. ಕುಡಿದ್ರೆ ಮಿಲ್ಟ್ರಿ ಮ್ಯಾನ್ ತರ ಇರ್ತೀನಿ, ಕುಡಿದಿದ್ರೆ ನಾಲ್ಗೆ ಕೈ ಕಾಲೇ ಆಡೋದಿಲ್ಲ.
ಎಸ್ಟೇಟ್ ಗೇಟ, ರಾಘವೇಂದ್ರ ನಗರದಿಂದ ಮುಂದೆ, ಬಾಳ್ಗಡೆಯಿಂದ ಹಿಂದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದು ಬಿಟ್ಟು ನನ್ನ ನೆಕ್ಸ್ಟ್ ಫೇವ್ರೆಟ್ ಪ್ಲೇಸ್ ಬಂದ್ಬಿಟ್ಟು ತಲಮಕ್ಕಿ ಬಸ್ ಸ್ಟ್ಯಾಂಡು.
ಅಣ್ಣ, ಬೆಳಿಗ್ಗೆ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಬಂದ್ ನಿಂತಿದೀವಲ್ಲ, ಯಾರ್ ಬರ್ತಾರೆ?
ನಿಮ್ಮ ಅಜ್ಜಿ.
ಅದು ಯಾಕೆ ಅಂತ ಹೇಳಲ್ಲ, ಓಕೆನಾ? ಸೀಕ್ರೆಟ್ ಗೊತ್ತಾಗ್ಬಿಡುತ್ತೆ.
ಊರೂರಲೀತಾ ಇರ್ತಾನಂತೆ, ದೇವ್ರೇ ಇಲ್ಲ ಅಂತಾನಂತೆ.
ಈಗ ನೆನ್ಪು ಬಂತು, ಅದು koppa ಎಸ್ಟೇಟ್ ಆಯ್ತಾ. koppa ಎಸ್ಟೇಟ್ ನನ್ನ ಫೇವ್ರೆಟ್ ಪ್ಲೇಸ್ ಒಂದು. ಎರಡನೇದು ತಲಮಕ್ಕಿ.
Congratulation brother.
ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮಂಥ ಏಕಾಂಗಿಗಳಿಗೆ ಇದು ಹೇಳಿ ಮಾಡಿಸಿದಂಥ ಜಾಗ. ಬಸ್ ಸ್ಟ್ಯಾಂಡು ನೋಡಿ ಹೇಗಿದೆ ನೋಡಿ ಸ್ಪಾಟು. ನಾನಿವತ್ತು ಕುದುರೆಗುಂಡಿಗೆ ಹೋಗ್ತಾ ಇದ್ದೀನಿ. ಕುದುರೆಗುಂಡಿಗೆ ಹೋಗಿ ಸ್ವಲ್ಪ ಆ್ಯಪಿನ ಬಗ್ಗೆ ಪ್ರಚಾರ ಮಾಡೋಣ ಅಂತ. ಆ್ಯಪ್ ಇದರಿಂದ ಏನಾದರೂ ಡೌನ್ಲೋಡ್ಸ್ ಆಗುತ್ತಾ ಅಂತ ಕೇಳಿದರೆ ಡೌನ್ಲೋಡ್ಸ್
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅಷ್ಟೇನೂ ಆಗೋದಿಲ್ಲ. ಬಟ್ ಜನರಿಗೆ ಓಕೆ ಕೊಪ್ಪದಲ್ಲಿ ಈ ರೀತಿ ಒಂದು ಆ್ಯಪ್ ಇದೆ ಅನ್ನೋದನ್ನು ಸ್ವಲ್ಪ ತಲೆಗೆ ಹಾಕೋಣ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದೆಲ್ಲ ಮಾಡ್ತಾ ಇರುವಂಥದ್ದು.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓಹೋ ಆ.
Okay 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 actually Kuduregundi ಅಂತೇಳಿ ಕುದುರೆಗುಂಡಿಯಿಂದ ಮುಂದೆ ಬಂದುಬಿಟ್ಟೆ. ಕಾರಣ ಇಷ್ಟೇ, ಕೊಪ್ಪದಿಂದ ಹೊರಡ್ತಾ ಸ್ವಲ್ಪ ನಮ್ಮ ಪರಿಚಯದೊಬ್ಬರು ಇದ್ದಾರೆ, ಚೆರೀಸ್ ಬೇಕರಿಯಿಂದ ಸ್ವಲ್ಪ ತಿನ್ನಕ್ಕೆ ಏನಾದರೂ ಕೊಡೋಣ ಅಂತ ಬಂದೆ. ಕಾರಣ ಇಷ್ಟೇ, ಯಾಕಂತ ಹೇಳಿದರೆ ಅಪರೂಪಕ್ಕೆ ಬಂದು ಹೋಗುವಾಗ ತುಂಬ ಹೆಲ್ಪ್ ಮಾಡಿದರು ಫೈನಾನ್ಷಿಯಲಿ. ಬಂದಾಗ ಒಂದು 2,000 3,000 ಕೊಟ್ಟು ಹೆಲ್ಪ್ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಬಂದಿದ್ದಲ್ಲ, ಆ ದುಡ್ಡು ತಗೊಳಕ್ಕೆ ಬಂದಿದ್ದಲ್ಲ,
ಇನ್ನಾವ ಹೊಸ ನಾಟಕವನ್ನು ಆಡಬೇಕೆಂದಿರುವಿರೋ?
ಜಸ್ಟ್ ಇಲ್ಲಿ ತನಕ ಬಂದಿದ್ದೀನಿ. ಜಸ್ಟ್ ಒಂದ್ಸಲಿ ಮಾತಾಡ್ಸ್ಕೊಂಡು ಹೋಗೋಣ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಲ್ಲಿಗೆ ಬಂದೆ. ವಿಡಿಯೋ ಕೂಡ ತೋರಿಸಿದ್ದೀನಿ, ಯಾವುದು ಕೂಡ ವರ್ಕೌಟ್ ಆಗಿಲ್ಲ ಅಂದರೆ ಕನಿಷ್ಠ ಪಕ್ಷ ಒಂದು ರಬ್ಬರ್ ಟ್ಯಾಪಿಂಗ್ ಆದರೂ ಕಲಿತು ಇಲ್ಲಿ ಕೆಲ್ಸಕ್ಕೆ ಬರೋಣ ಅಂತ ಒಂದು ಪ್ಲ್ಯಾನ್ ಎಕ್ಸ್ ಮಾಡಿಟ್ಟಿದ್ದೀನಿ.
ಆಯಿತು, ಆಮೇಲೆ
ಪ್ಲ್ಯಾನ್ ABCD ಎಲ್ಲ ಆಗಿ ಎಕ್ಸ್ ತನಕ ಬಂದಿದ್ದೀನಿ. ಈಗ ಪ್ಲ್ಯಾನ್ ಎಕ್ಸು ನಿಮಗೆ ಹೇಳಿಬಿಟ್ಟಿದ್ದೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹಾಗೆಯೇ ಬರ್ತಾ ಒಂದು ಹಾಸ್ಪಿಟ್ಲಿಗೆ ಹೋಗಿ ಮಾತಾಡ್ಕೊಂಡು ಬಂದಿದ್ದೀನಿ. ಫೈನಲೈಸ್ ಆಗಿಲ್ಲ, ಬಟ್ ನಮ್ಮ ಕಾನ್ಸೆಪ್ಟ್ ಬಗ್ಗೆ ಹೇಳಿದಾಗ ತುಂಬ ಖುಷಿ ಆಯಿತು. ಬಟ್ ಅವ್ರು ಹೇಳಿದ್ದು ಒಂದೇ ವಿಚಾರ, ಸೊ ಅಗ್ರಿಕಲ್ಚರ್ ರಿಲೇಟೆಡ್ ಏನಾದರೂ ಮಾಡಿ ಅಂತೇಳಿ. ಅದಕ್ಕೆ ಹೇಳಿದೆ, ಅಗ್ರಿಕಲ್ಚರ್ ರಿಲೇಟೆಡ್ ನಾವು ಮಾಡ್ತಾ ಇದ್ದೀವಿ, ಬಟ್ ಅಷ್ಟರ ಮಟ್ಟಿಗೆ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಸು ನಮ್ಮ ಆ್ಯಪಲ್ಲಿ ಇರಬೇಕು ಅಂತಲೂ ಅವ್ರು ಹೇಳ್ತಿದ್ದಾರೆ. ಬಟ್ ನಾವು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಬಟ್ ಸ್ಲೋಲಿ ಎಲ್ಲನೂ ಕೂಡ ಮಾಡುವ, ಎಲ್ಲದಕ್ಕೂ ಸಮಯ ಅನ್ನೋದು ಬರಬೇಕಾಗುತ್ತೆ. ಮಾತಾಡ್ತಾ ಮಾತಾಡ್ತಾ 1 ಗಂಟೆ ಅಲ್ಲೇ ವೇಸ್ಟ್ ಆಯಿತು. ಅದರೊಟ್ಟಿಗೆ ಮಳೆ ಬೇರೆ, ಮಳೆ ಬರ್ತಾ ಕಾಫಿ ಕುಡಿದೆ, ಓಕೆನಾ, ಒಳ್ಳೆ ರಿಫ್ರೆಶ್ನೆಸ್. ಬಟ್ ಈಗ ನಾನು ಬಂದಿರುವಂಥದ್ದು ಈ ಜಾಗದಲ್ಲಿ, ಓಕೆನಾ. ಸೊ ಇಲ್ಲಿ ಬರ್ದಿದ್ದಾರೆ ಕೋಣಗುಡ್ಡ 12 ಕಿಲೋಮೀಟ್ರು. ಅದು ಇಲ್ಲಿ ಎಷ್ಟು ಮನೆ ಸಿಗುತ್ತೋ ಅದನ್ನು ಇವತ್ತು ಕವರ್ ಮಾಡೋಣ ಅಂತೇಳಿ ನೋಡುವ. ಆದಷ್ಟು ಇದು ಕವರ್ ಮಾಡಿ ಆಮೇಲೆ ಕುದುರೆಗುಂಡಿ ಸ್ವಲ್ಪ ಇಲ್ಲೇ ಇದೆ ಕುದುರೆಗುಂಡಿ, ಇನ್ನೊಂದು 500 ಮೀಟ್ರಲ್ಲಿ ಕುದುರೆಗುಂಡಿ ಇದೆ. ಸೊ ನೋಡುವ ಎಷ್ಟು ಮನೆಗೆ ಹೋಗೋಕ್ಕಾಗುತ್ತೆ ಅಂತೇಳಿ. ಪ್ರಾಬ್ಲಮ್ ಏನಂದರೆ ಆಲ್ಮೋಸ್ಟ್ ಒಂದು 4-5 ಕಿಲೋಮೀಟ್ರ್ ಬಂದೆ, ಬಟ್ ಮನೆಗಳು ದೂರ ಇರೋದ್ರಿಂದ ಬೈಕಲ್ಲಿ ಬಂದರೆ ಆಗೋದಿಲ್ಲ, ಸೈಕಲಲ್ಲಿ ಬರೋದು ಒಳ್ಳೇದು. ಯಾಕಂದ್ರೆ ತಳ್ಕೊಂಡು ಹೋಗ್ತಾ ಇರ್ಬೋದಲ್ಲ. ಅಂಗಡಿ ಹಿಡಿದು ಕಾಸು ಅನ್ನುವ ಈ ಇನ್ಫಾರ್ಮೇಷನ್ ಪೂರ ಮುಂದೆ ಮಲ್ಪಾರೆ. ಬಟ್ ಇರೆಗ್ ಕೊಪ್ಪಡಿನ ಆಫರ್ ಉಂಡು, ಓಲು ಬೇಲೆ ಉಂಡು, ಅವು ಪೂರ ಇರೇ ಗೊತ್ತಾಪುಂಡು. ಈ ಬೈಕಲ್ಲಿ ಬರೋಕ್ಕಿಂತ ಸೈಕಲಲ್ಲಿ ಬರೋದೇ ಒಳ್ಳೇದು. ಈಗಿನ ಬಂದಿರೋದು ಕೆರೆ ಮನೆ ಅಂತ ಪ್ಲೇಸು. ಡಿಸೈನ್ ಮಾಡಿದಾಗ ಆಲ್ಮೋಸ್ಟ್ ಇದ್ರಿದ್ದು 4 ಪಟ್ಟು ದೊಡ್ಡದಿತ್ತು ಸೈಜು. ಅದಾದಮೇಲೆ ಹೆಂಗೂ ನೋಡಿ ಎಸಿತಾರೆ ಅನ್ನೋ ಕಾರಣಕ್ಕೆ ಒಂದು ಬಿಸ್ನೆಸ್ ಕಾರ್ಡ್ಗಿಂತ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀವಿ. ಇದು ಪರ್ಫೆಕ್ಟು, ವರ್ತು ಕೂಡ. ಎಲ್ಲ ಮಾಡಿ ಏನಾದರೂ ಪ್ರಯೋಜನ ಆಗುತ್ತಾ ಅಂತ ಕೇಳಿದರೆ ಅದು ಆಗುತ್ತೋ ಇಲ್ವೋ ಅನ್ನೋದನ್ನೇ ನಾವು ಟೆಸ್ಟ್ ಮಾಡ್ತಾ ಇರುವಂಥದ್ದು. ಒಂದು 5-6 ಸಾವಿರ ಪ್ರಿಂಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಖಾಲಿ ಮಾಡಲೇಬೇಕಲ್ವಾ? ಸೊ ಹೀಗಾದರೂ ಮಾಡಿ ಖಾಲಿ ಮಾಡಲೇಬೇಕಾಗತ್ತೆ. ಬಟ್ ಅದಲ್ಲದೆ ವಾರ ಪೂರ್ತಿ ಕೆಲಸ ಮಾಡಿ ಒಂದಿನ ಈ ರೀತಿ ಒಂದು ಬ್ರೇಕ್ ಇರಲಿ ಅನ್ನೋ ಒಂದು ಉದ್ದೇಶನೂ ಹೌದು. ಯಾವ ಊರಿದು? ಕಠಿಣ ಮನೆ. ಕಠಿಣ ಮನೆಯಲ್ಲಿ ಮನೆಗಳು ತುಂಬ ದೂರ ದೂರ ಇದೆ. ಇದಕ್ಕಿಂತ ಕುದುರೆಗುಂಡಿ ಹೋಗೋದು ಬೆಸ್ಟು ಅಂತ ಹೊರಟಿದ್ದೀನಿ ಕುದುರೆಗುಂಡಿಗೆ. ಓಕೆ, ಆಲ್ಮೋಸ್ಟು ಕುದುರೆಗುಂಡಿ ಪೇಟೆ ಅಂಗಡಿಗಳಲ್ಲಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗದೆ ಎಲ್ರಿಗೂ ಕೊಟ್ಟು ಬಂದಿದ್ದೀನಿ. ಸೊ ಮೇ ಬಿ ನೋಡುವ ಇವತ್ತು ಎಷ್ಟು ಡೌನ್ಲೋಡ್ ಆಗ್ಬೋದು ಅಂತೇಳಿ. ಬಟ್ ಮಳೆ ಬೇರೆ ಸಿಕ್ಕಾಪಟ್ಟೆ, ಚಿರಿಪಿರಿ ಚಿರಿಪಿರಿ ಮಳೆ. ಸೊ ಇಂಟ್ರೆಸ್ಟು ಸ್ವಲ್ಪ ಚಿರಿಪಿರಿ ಚಿರಿಪಿರಿ ಅಂತಲೇ ಸ್ವಲ್ಪ ಕಮ್ಮಿನೇ ಇದೆ. ಸೊ ಕುದುರೆಗುಂಡಿ ಉರುಸಾಗುತ್ತಲ್ವಾ, ಇದೇ ದರ್ಗಾ ನೋಡಿದ್ರಾ? ಆ್ಯಕ್ಚುಲಿ ಹೋದ ಭಾನುವಾರ ಹೋಗಿ ಒಂದು 3-4 ದಿನ ಭಾರಿ ಕೆಮ್ಮಿತ್ತು. ಸೊ ಕನಿಷ್ಠ ಪಕ್ಷ ಸ್ವಲ್ಪ ತಲೆ ಒದ್ದೆ ಆಗೋದನ್ನ ತಲೆ ಒದ್ದೆ she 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 ತಲೆ ಒದ್ದೆಯನ್ನಾಗೋದ ಓಕೆ, ತಲೆ ಒದ್ದೆ ಆಗೋದನ್ನಾದರೂ ಸ್ವಲ್ಪ ಕಮ್ಮಿ ಮಾಡೋಣ ಅಂತ. ಸಂಜೆಯ ಸಮಯದಲ್ಲಿ ಕುದುರೆಗುಂಡಿ. ಓ, ಗುಂಡಿ ಇದೆ ಮಾರ್ರೆ, ಗುಂಡಿ ಇದೆ, ಗುಂಡಿ ಇದೆ, ಓಕೆ ಗುಂಡಿ ಇದೆ, ಕುದುರೆ ಕಾಣ್ತಾ ಇಲ್ಲ.
ಪುರ್ಸೊತ್ತೈತಂತ.
7:30 ಆಯಿತು. ಸೊ 7:30, ಸಿಕ್ಕಾಪಟ್ಟೆ ಮಳೆ ರೀ, ಪಿರಿ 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 ಮಳೆ. ಸೊ ಮಳೆಗೆ ಚಳಿ ಬೇರೆ ಇತ್ತಾ, ಸ್ವಲ್ಪ ಬಿಸಿ ಬಿಸಿ ಪಾನಿಪುರಿ ತಿಂದು ಈಗ ಹೊರಗೆ ವಾಪಸ್ ಹೊರಟಿದ್ದೀನಿ. ಬಟ್ ಇದುವರೆಗೆ ಡೌನ್ಲೋಡ್ ಆಗಿದೆ ಇವತ್ತು 4 ಮಾತ್ರ, ಡೌನ್ಲೋಡೇ ಆಗಿಲ್ಲ. ಇದು ಅಲ್ಲದೆ ಇದು ಬೇರೆ ಬಿಸ್ನೆಸ್ ರೀತಿ ಅಲ್ಲ, ಬೇರೆ ಬಿಸ್ನೆಸ್ಸು ಮಾಡಿರೋ ಇರ್ತಾರೆ, ಅವ್ರ ಜೊತೆ ನಾವು ಯಾವ ರೀತಿ ಮಾಡೋದು, ಯಾವ ರೀತಿ ಸ್ಟ್ರಾಟಜಿನ ಯೂಸ್ ಮಾಡ್ಬೋದು, ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ಬೋದು ಅನ್ನೋದನ್ನು ಕೇಳ್ಬೋದು. ಬಟ್ ಇದು ಸ್ವಲ್ಪ ಹೊಸ ಕಾನ್ಸೆಪ್ಟ್ ಆಗಿರೋದ್ರಿಂದ ನಾವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡಿಕೊಂಡೇ ನಾವು ಇದನ್ನೆಲ್ಲ ಮಾಡಬೇಕಾಗತ್ತೆ. ಎಲ್ಲಿ ವರ್ಕ್ ಆಗುತ್ತೆ, ಯಾವ್ದು ವರ್ಕ್ ಆಗಲ್ಲ, ಇದನ್ನೆಲ್ಲ ನಾವು ಸ್ಟಡಿ ಮಾಡಿದ್ರೇ ಮುಂದೆ ಬೇರೆ ಪ್ಲೇಸಲ್ಲಿ ಲಾಂಚ್ ಮಾಡಿದಾಗ ಅಥವಾ ಬೇರೆ ಪ್ಲೇಸಿಗೆ ಹೋದಾಗ ನಮಗೆ ಸುಲಭ ಆಗುತ್ತೆ. ಬಟ್ ಅದೇ ಬಿಸ್ನೆಸ್ ಅಂದ ತಕ್ಷಣ it will take time, time ತಗೊಳುತ್ತೆ, ಕಲಿಬೇಕು, ಚೇಂಜಸ್ ಮಾಡಬೇಕು. But anyway, take care, bye bye. ಇವತ್ತಿಂದ ಇಷ್ಟೇ, ಮುಗೀತು, ಬಾಯ್. ಆ್ಯಕ್ಚುಲಿ ಅದೇನೋ ಹುಡುಕುದು ಲೋಗೋ ಮಾಡೋಕ್ಕೋಗಿ ಹೆಡ್ಲೈಟಲ್ಲಿ ಅದು ಶಾರ್ಟ್ ಆಗಿಬಿಟ್ಟಿದೆ. ಶಾರ್ಟಾಗಿ ಅದು ಕೆಳಗಿಳಿದು LED strip ಬೆಳಕು ಕಾಣ್ತಾ ಇಲ್ಲ, ನೋಡಿದ್ರಾ? ಇದೊಂದು ಸಮಸ್ಯೆ. 2 ಸಲ ಗುಂಡಿಗೆ ಬಿದ್ದುಬಿಡ್ತು, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದೆ.